Welcome to Ankush Technical. KSRTC ಸಂಘಟನೆಗಳ ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಮುಷ್ಕರ ಸತ್ಯಾಗ್ರಹ ಆಯೋಜಿಸಿ ಪಾಲ್ಗೊಳ್ಳಲು ಕರೆ ನೀಡಿದರೆ ಸಂಸ್ಥೆಯು ನೌಕರರ ಮೇಲೆ ಕ್ರಮ ಕೈಗೊಳ್ಳುತ್ತಿದೆ. ಅವುಗಳ ಬಗ್ಗೆ ಚರ್ಚಿಸೋಣ. KSRTC pay hike and related strike information. ಇಂಥ ಕೆಎಸ್ಆರ್ಟಿಸಿ ವಿಷಯಗಳ ವಿಡಿಯೋ ಬಗ್ಗೆ ನಾನು ಅಂಕುಶ್ ಟೆಕ್ನಿಕಲ್ನಲ್ಲಿ ಹಾಕುತ್ತಿದ್ದೇನೆ. ನನ್ನ Ankush Technical like, share, subscribe ಮಾಡಿರಿ. ರಾಜ್ಯದ ಶ್ರೇಷ್ಠ ನ್ಯಾಯಾಲಯದ ವಿಭಾಗೀಯ ನ್ಯಾಯಪೀಠವು ದಿನಾಂಕ 29-1-2004ರಂದು writ appeal 6347/2000 LKCW writ appeal number 1005ರಿಂದ 1006 ಇಸ್ವಿ 2001ರಲ್ಲಿ ನೀಡಿದ ತೀರ್ಪಿನಲ್ಲಿ ಇಂಥ ಸಂದರ್ಭಗಳಲ್ಲಿ ನೌಕರರು ತತ್ವದನ್ವಯ ದಿನದ ವೇತನವನ್ನು ಕಡಿತಗೊಳಿಸುವುದರ ಜೊತೆಗೆ ಆಡಳಿತ ವರ್ಗವು ಅನಧಿಕೃತವಾಗಿ ಗೈರುಹಾಜರಾದ ಪಕ್ಷದಲ್ಲಿ ಕೆಲಸ ಮಾಡದಿದ್ದಾಗ ವೇತನವಿಲ್ಲವೆಂಬ ಸಾಮಾನ್ಯ ತತ್ವದನ್ವಯ ಶಿಸ್ತಿನ ಕ್ರಮ ತೆಗೆದುಕೊಳ್ಳುತ್ತದೆ. ಕಾನೂನು ಬಾಹಿರ ಮುಷ್ಕರದಲ್ಲಿ ತೊಡಗಿಸಿಕೊಂಡ ಕಾರ್ಮಿಕರ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡುತ್ತದೆ. ಸಾರಿಗೆ ಸಂಸ್ಥೆಯನ್ನು ಸರ್ಕಾರವು ಪ್ರತಿ 6 ತಿಂಗಳಕ್ಕೊಮ್ಮೆ ಕೈಗಾರಿಕಾ ವಿವಾದಗಳ ಕಾಯ್ದೆ ಅಡಿಯಲ್ಲಿ ಈ ಸಂಸ್ಥೆಯನ್ನು ಸಾರ್ವಜನಿಕ ಉಪಯುಕ್ತ ಸೇವೆ ಎಂದು ಘೋಷಣೆ ಮಾಡುತ್ತದೆ. ಇದರಿಂದ ನೌಕರರು ಪ್ರತಿಭಟನೆ, ಮುಷ್ಕರ ಮಾಡಲು ತೊಂದರೆಯಾಗುತ್ತದೆ. Karnataka Essential Service Maintenance Act 2013ನಲ್ಲಿ ಸಂಸ್ಥೆಯನ್ನು ಸರ್ಕಾರ ಪ್ರತಿ 6 ತಿಂಗಳಿಗೊಮ್ಮೆ ವರ್ಗಾಯಿಸುತ್ತದೆ. ಹೀಗಾಗಿ ಈ ಎರಡೂ ಆಕ್ಟ್ಗಳು ನೌಕರರನ್ನು ಮುಷ್ಕರ ಮಾಡಲು ನಿರ್ಬಂಧಿಸುತ್ತವೆ. ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆ ಮತ್ತು ಮುಷ್ಕರ ಹೋಗುವ ಮುನ್ನ ಕಾರ್ಮಿಕ ಆಯುಕ್ತರವರನ್ನು 21 ದಿನದೊಳಗೆ ಮುಷ್ಕರ ಮತ್ತು ಬೇಡಿಕೆ ಪತ್ರವನ್ನು ಸಲ್ಲಿಸಬೇಕಾಗುತ್ತದೆ. ಸಂಧಾನ ಪ್ರಕ್ರಿಯೆಯಲ್ಲಿ ಮುಷ್ಕರ ಮಾಡುವಂತಿಲ್ಲ. ಹಾಗೆ ಮಾಡಿದ್ದಲ್ಲಿ ಕಾನೂನು ಬಾಹಿರ ಮುಷ್ಕರವೆನಿಸಿಕೊಳ್ಳುತ್ತದೆ. ರಾಜಿ ಸಂಧಾನ ಪ್ರಕ್ರಿಯೆಯಲ್ಲೂ ಕೂಡ ಮುಷ್ಕರ ಮಾಡುವಂತಿಲ್ಲ. Please like, share, subscribe the YouTube channel.
ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಗುಂಪಾಗಿ ಘಟಕದ ಆವರಣದಲ್ಲಿ ಕಾನೂನಿನ ಬಾಹಿರವಾಗಿ ಒಟ್ಟಾಗಿ ಸೇರಿಕೊಂಡು ಸಂಸ್ಥೆಯ ನಿಷ್ಠಾವಂತ ಕಾರ್ಮಿಕರನ್ನು ಕರ್ತವ್ಯಕ್ಕೆ ಹೋಗಲು ಪ್ರಚೋದನೆ ಮಾಡುವಂತಿಲ್ಲ. ಸಾರ್ವಜನಿಕ ಪ್ರಯಾಣಿಕರಿಗೆ ಮತ್ತು ಬಸ್ಗಳ ಹಾನಿಯಾಗದಂತೆ ನೋಡಿಕೊಳ್ಳುವ ಅವಶ್ಯಕತೆ ಇದೆ. ಸಂಸ್ಥೆಯು ನ್ಯಾಯಾಲಯದ ಪ್ರತಿಬಂಧಕಾಜ್ಞೆಯನ್ನು ತರುತ್ತದೆ. ಕಾರ್ಮಿಕರ ವಿರುದ್ಧದ ಭಾರತೀಯ ದಂಡ ಸಂಹಿತೆ ಕಲಂ 143, 146, 341, 353 ಹಾಗೂ ಕೈಗಾರಿಕಾ ವಿವಾದಗಳ ಕಾಯ್ದೆ 1947ರ ಕಲಂ 26, 27ರಡಿಯಲ್ಲಿ ಮೊಕದ್ದಮೆ ದಾಖಲಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ನಾನು ತಿಳಿಸಿದ ಈ ಎಲ್ಲ ಕಾನೂನು ಮತ್ತು ಇಲಾಖೆಯು ಮಾಡಬಹುದಾದ ಎಚ್ಚರಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಭಟನೆ, ಮುಷ್ಕರ ಕೈಗೊಳ್ಳಬೇಕು. ಕಾನೂನಿನ ಅಡಿಯಲ್ಲಿ ಮುಷ್ಕರ ಮಾಡಿದರೆ ಏನು ತೊಂದರೆಯಾಗುವುದಿಲ್ಲ. ಆದರೆ ಕಾರ್ಮಿಕ ಆಯುಕ್ತರಿಗೆ ಮೊದಲೇ 21 ದಿನ ಒಳಗೆ ಬೇಡಿಕೆ ಪತ್ರ ಮತ್ತು ಮುಷ್ಕರ ನೋಟಿಸು ಕೊಡಲೇಬೇಕು. ಸಂಧಾನ ರಾಜಿ ಸಭೆಯಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಸಾರಿಗೆ ನೌಕರರ 1-1-2024ರ ವೇತನ ಪರಿಷ್ಕರಣೆ ಅಥವಾ ಸರಿಸಮಾನ ವೇತನ ಮತ್ತು 38 ತಿಂಗಳ ಬಾಕಿ ಹಣ ಪಾವತಿಗಳ ಬಗ್ಗೆ ಸರ್ಕಾರ ಈ ತಿಂಗಳ ಮಾತುಕತೆ ಕರೆದು ಸಾರಿಗೆ ಸಮಸ್ಯೆಗಳನ್ನು ಇತ್ಯರ್ಥಪಡಿಸುವುದಾಗಿ ತಿಳಿಸಿತ್ತು. ಆದರೆ ಇದುವರೆಗೂ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆ ಈಡೇರಿಸಿಲ್ಲ. ಸರ್ಕಾರ ಈ ಕೂಡಲೇ ಸಂಘಗಳಿಗೆ ಮಾತುಕತೆ ಕರೆಸಿ ಸಮಸ್ಯೆಯನ್ನು ಬಗೆಹರಿಸಬೇಕು. The government given assurance in their election manifesto for salary hike as government employees. ಭರವಸೆ ನೀಡಿದ ಸರ್ಕಾರ ಒಂದು ವೇಳೆ ಮಾತುಕತೆಗೆ ಕರೆಯದೇ ಇದ್ದ ಪಕ್ಷದಲ್ಲಿ ಸಾರಿಗೆ ಎಲ್ಲ ಸಂಘಟನೆಗಳು ಒಂದಾಗಿ ಒಗ್ಗಟ್ಟಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ಮಾಡಿದರೆ ಜಯ ಶತಸಿದ್ಧ. ಈ ವಿಡಿಯೋ ಎಲ್ಲ ರಾಜಕೀಯ ಮತ್ತು ಸಿಬ್ಬಂದಿಗಳಿಗೆ ಶೇರ್ ಮಾಡ್ರಿ. ನಮ್ಮ ಸಾರಿಗೆ ನೌಕರರಿಗೆ ಎಲ್ಲರಿಗೂ ಮುಟ್ಟಿಸಲಿ. ನಮ್ಮ ಬೇಡಿಕೆಗಳು ಈಡೇರಲೇಬೇಕು. Thanks for watching my Ankush Technical video.